ಕನಸಿನಲ್ಲಿ ಹಾವನ್ನು ಕಂಡರೆ ಅದು ಯಾವಾಗಲೂ ಅಶುಭವಾಗಿರುವುದಿಲ್ಲ. ಸ್ವಪ್ನಶಾಸ್ತ್ರದಲ್ಲಿ ಇದನ್ನು ವ್ಯಕ್ತಿಯ ಜೀವನದಲ್ಲಿ ಬದಲಾವಣೆ, ಪ್ರಗತಿ ಅಥವಾ ಎಚ್ಚರಿಕೆಯನ್ನು ಸೂಚಿಸುವ ಪ್ರಮುಖ ಸಂಕೇತವೆಂದು ಪರಿಗಣಿಸಲಾಗಿದೆ. ಅಂತಹ ಕನಸುಗಳನ್ನು ಅರ್ಥೈಸುವಾಗ ಅದರ ಬಣ್ಣ, ಆಕಾರ ಮತ್ತು ನಡವಳಿಕೆಗಳನ್ನು ಗಣನೆಗೆ ತೆಗೆದುಕೊಳ್ಳುವುದು ಮುಖ್ಯ. ನಮ್ಮ ಜೀವನದಲ್ಲಿ ಏನಾಗಲಿದೆ ಎಂಬುದನ್ನು ನಾವು ಕನಸುಗಳ ಮೂಲಕ ಅರ್ಥ ಮಾಡಿಕೊಳ್ಳಬಹುದು. ಸನಾತನದಲ್ಲಿ ಹಾವುಗಳನ್ನು ಮಹಾದೇವನೊಂದಿಗೆ ಸಂಬಂಧಿಸಲಾಗಿದೆ ಎಂದು ಪರಿಗಣಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಅವುಗಳು ಕನಸಿನಲ್ಲಿ ಕಂಡರೆ ಏನನ್ನು ಸೂಚಿಸುತ್ತದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಕನಸಿನಲ್ಲಿ ಹಾವುಗಳನ್ನು ಕಾಣುವ ಪ್ರಮುಖ ಚಿಹ್ನೆಗಳು: ಶಿವಲಿಂಗ ಅಥವಾ ಶಿವನ ಸುತ್ತಲೂ ಸುತ್ತಿಕೊಂಡಿರುವ ಹಾವು. ನಿಮ್ಮ ಕನಸಿನಲ್ಲಿ ಶಿವಲಿಂಗ ಅಥವಾ ಶಿವನ ಸುತ್ತಲೂ ಸುತ್ತಿಕೊಂಡಿರುವ ಹಾವು ಕಂಡರೆ ಈ ಕನಸನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಇದು ಶಿವನ ಅನುಗ್ರಹ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಸಂಕೇತವಾಗಿದೆ. ಇನ್ನು ಕನಸಿನಲ್ಲಿ ಬಿಳಿ ಮತ್ತು ಕಪ್ಪು ಹಾವು ಬರುವುದು. ನಿಮ್ಮ ಕನಸಿನಲ್ಲಿ ಬಿಳಿ ಹಾವು ಕಂಡರೆ ಅದು ಶಿವನ ವಿಶೇಷ ಅನುಗ್ರಹವನ್ನು ಸಂಕೇತಿಸುತ್ತದೆ. ಇದು ಆಧ್ಯಾತ್ಮಿಕ ಬೆಳವಣಿಗೆ ಅಥವಾ ದೈವಿಕ ಮಾರ್ಗದರ್ಶನವನ್ನು ಸೂಚಿಸುತ್ತದೆ. ಇದಲ್ಲದೆ ಕಪ್ಪು ಹಾವು ಕನಸಿನಲ್ಲಿ ಕಾಣಿಕೊಂಡರೆ ಇದು ಜೀವನದಲ್ಲಿ ಸಂತೋಷ ಮತ್ತು ಆರ್ಥಿಕ ಲಾಭದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಸಿರು ಮತ್ತು ಹಳದಿ ಹಾವು. ಕನಸಿನಲ್ಲಿ ಹಸಿರು ಹಾವನ್ನು ಕಾಣುವುದು ಒಳ್ಳೆಯ ಸುದ್ದಿ. ಇದನ್ನು ಪೂರ್ವಜರ ಆಶೀರ್ವಾದದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಸಂತೋಷವಾಗಿದ್ದಾರೆಂದು ತೋರಿಸುತ್ತದೆ. ಹಳದಿ ಹಾವು ಇದು ವೃತ್ತಿ ಜೀವನದಲ್ಲಿ ಯಶಸ್ಸು ಮತ್ತು ಹೆಚ್ಚುತ್ತಿರುವ ಪ್ರತಿಷ್ಠೆಯನ್ನು ಸೂಚಿಸುತ್ತದೆ. ಈ ಕನಸು ವಿಶೇಷವಾಗಿ ವೃತ್ತಿಪರ ಬೆಳವಣಿಗೆಗೆ ಸಂಬಂಧಿಸಿದೆ. ಇನ್ನು ಹಾವು ಬಿಲ ಪ್ರವೇಶಿಸುವಂತೆ ಕನಸು. ಹಾವು ಇದ್ದಕ್ಕಿದ್ದಂತೆ ಬಿಲದೊಳಗೆ ಪ್ರವೇಶಿಸುತ್ತಿದ್ದಂತೆ ಕನಸು ಕಂಡರೆ ಅದನ್ನು ಸಂಪತ್ತು ಗಳಿಸುವ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಕನಸಿನಲ್ಲಿ ಹಾವು ಕಂಡ ತಕ್ಷಣ ಹೆದರಬೇಡಿ, ಬದಲಾಗಿ ಅವುಗಳ ಶುಭ ಸೂಚನೆಯನ್ನು ತಿಳಿದುಕೊಳ್ಳಿ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.